ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಕಾಲಪುರುಷನ ಅಂಗವಿಭಾಗ ಅಂದರೆ ನಮ್ಮ ದೇಹನ ರಾಶಿಚಕ್ರಕ್ಕೆ ಅಂದರೆ ಹನ್ನೆರಡು ರಾಶಿಗಳಿಗೆ ಮತ್ತು ಪಂಚ ತತ್ವಗಳಿದೆಯಲ್ಲ, ಭೂತತ್ವ, ಜಲತತ್ವ, ಅಗ್ನಿತತ್ವ, ವಾಯುತತ್ವ, ಆಕಾಶತತ್ವ, ಈ ಆ ಪಂಚತತ್ವಗಳಿಗೆ ಮತ್ತು ಕಾಲಪುರುಷನ ಅಂಗವಿಭಾಗದಲ್ಲಿ ಹನ್ನೆರಡು ರಾಶಿಗಳಿಗೆ ಹನ್ನೆರಡು ರಾಶಿಗಳಿಗೆ ಯಾವ ರೀತಿ ನಮ್ಮ ದೇಹನ ವಿಂಗಡಣೆ ಮಾಡಿದ್ದಾರೆ, ಇದರಿಂದ ಏನು ಅನುಕೂಲ, ಯಾವ ರೀತಿ ನಾವು ಅದನ್ನು ತಿಳ್ಕೊಳ್ಳೋದ್ರಿಂದ ನಮ್ಗೆ ಏನು ಅನುಕೂಲ ಆಗುತ್ತದೆ, ಮತ್ತು ಹನ್ನೆರಡು ರಾಶಿಗಳಿಗೆ ಅದನ್ನು ವಿಂಗಡಣೆ ಮಾಡೋದ್ರಿಂದ ಯಾವ್ಯಾವ ಭಾವದಲ್ಲಿ ಯಾವ್ಯಾವ ಗ್ರಹ ಇದ್ದರೆ, ಯಾವ ಮನೆಯಲ್ಲಿ ಯಾವ ಗ್ರಹ ಇದ್ದರೆ ಯಾವ್ಯಾವ ಕಾರಕತ್ವ ಇರುತ್ತೆ, ಅದು ಯಾವ್ಯಾವ ಒಂದು ಯೋಗ ಇದ್ದರೆ ಯಾವ ದೇಹದಲ್ಲಿ ಯಾವ ಭಾಗ ಬಲವಾಗಿರುತ್ತೆ. ನಾವು ದೇಹದ ವಿಚಾರದಲ್ಲಿ ತಗೊಂಡಾಗ ನಮ್ಮ ಜಾತಕದಲ್ಲಿ ಯಾವ ಮನೆಯಲ್ಲಿ ಯಾವ ಗ್ರಹ ಉತ್ತಮವಾಗಿದೆ, ಆ ಭಾವದಲ್ಲಿರ್ತಕ್ಕಂಥ ಒಂದು ದೇಹದ ರಚನೆ ತುಂಬ ಸ್ಟ್ರಾಂಗ್ ಆಗಿರುತ್ತೆ, ತುಂಬ ಆರೋಗ್ಯವಂತ ಆಗಿರ್ತದೆ. ಮತ್ತು ಯಾವ ಭಾವದಲ್ಲಿ ಗ್ರಹ ವೀಕ್ ಆಗಿರುತ್ತೋ ಆ ಭಾವದ ದೇಹದ ರಚನೆಯಲ್ಲಿ ನಮಗೆ ಆರೋಗ್ಯ ಸಮಸ್ಯೆ ಕಾಡ್ತಕ್ಕಂಥ ಒಂದು ಪರಿಸ್ಥಿತಿ ಇರ್ತದೆ. ಅದನ್ನು ತಿಳಿಸ್ಕೊಡ್ತಕ್ಕಂತ ನಾನು ಇವಾಗ ಇದು ನಿಮಗೆ ಕಾಲಪುರುಷನ ಅಂಗ ಇವಾಗ ಒಂದು ಚಾರ್ಟ್ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ. ಇನ್ನು ಮೊದಲನೇ ವಿಚಾರಕ್ಕೆ ಬರೋದಾದರೆ, ಮೊಟ್ಟ ಮೊದಲು ಏನಾದ್ರು ಫಾರ್ ಎಕ್ಸಾಂಪಲ್ ಈ kundali ನೋಡ್ತೀವಿ. ಈ kundali ಹಾಕೊಂಡಾಗ ನಾವು ಯಾವುದೇ ಒಂದು ಇದು ಯಾವುದೇ ಲಗ್ನ ಆಗಿರಲಿ, ನಾನು ಫಾರ್ ಎಕ್ಸಾಂಪಲ್ ಇಲ್ಲಿ ಒಂದನೇ ಮನೆ ಅಂತ ಇಲ್ಲಿ ಮೇಷ ಲಗ್ನ ಅಂತ ಹಾಕ್ಕೊಂಡಿದ್ದೀನಿ. ಇದು ಮೇಷ ಲಗ್ನ. ಯಾವುದೇ ಲಗ್ನ ಆಗಿರ್ಬೋದು, ವೃಷಭ ಲಗ್ನ ಆಗಿರಲಿ, ಮಿಥುನ ಲಗ್ನ ಆಗಿರಲಿ, ಯಾವುದೇ ಲಗ್ನ ಆಗಿದ್ರು ಅದನ್ನ ಲಗ್ನನ ಒಂದನೇ ಮನೆ ಅಂತೀವಿ. ಸೊ ನಾನು ಮೇಷ ಲಗ್ನ ಹಾಕ್ಕೊಂಡಿರೋದಕ್ಕೆ ಇದನ್ನ ಒಂದನೇ ಮನೆ ಒಂದನೇ ಭಾವ ಅಂತ ಹಾಕೊಂಡಿದ್ದೆ. ಫಾರ್ ಎಕ್ಸಾಂಪಲ್ ಎಲ್ಲಾದ್ರೂ ಧನುರ್ ಲಗ್ನ ಆಗಿದ್ರೆ ಅವಾಗ ಇದು ಒಂದಾಗ್ತಾ ಇತ್ತು, ಇದು ಒಂದನೇ ಮನೆ ಆಗ್ತಾ ಇತ್ತು, ಮಕರ ಎರಡು ಆಗ್ತಾ ಇತ್ತು. ಸೊ ಹಂಗಾಗಿ ನಿಮ್ಮ ಜಾತಕ ನೋಡಿ, ನಿಮ್ಮ ಜಾತಕ ಕೆಲವ್ರದ್ದು ಕುಂಭ ಲಗ್ನ ಇರ್ತದೆ, ಕೆಲವ್ರದ್ದು ಮಕರ ಮಕರ ಲಗ್ನ ಇರುತ್ತೆ, ಕೆಲವರು ಸಿಂಹ ಲಗ್ನ ಇರುತ್ತೆ, ಕೆಲವರು ಕಟಕ ಲಗ್ನ ಇರ್ತದೆ, ಕೆಲವರು ಮಿತ್ರ ಲಗ್ನ ಇರ್ತದೆ. ಯಾವ ಲಗ್ನ ಇರ್ತದೋ ಅದು ಒಂದನೇ ಮನೆ, ಅಲ್ಲಿಂದ ಕೌಂಟ್ ಮಾಡ್ಕೊಳ್ತಾ ಹೋಗ್ಬೇಕು ನೀವು. ಈಗ ಇದು ನಾನು ಅಲ್ಲಿ ಮೇಷಕ್ಕೆ ತಗೊಂಡಿದ್ದೀನಿ ನೋಡಿ. ಈಗ ಲಗ್ನ ಅಂದರೆ ಒಂದನೇ ಮನೆ ಅಂದರೆ ತನು, ತನು ಅಂದರೆ ದೇಹ, ತಲೆ, ಹೆಡ್ಡು ಅದು ಬರ್ತದೆ. ಈಗ ಇಲ್ಲಿ ನೋಡಿದ್ರೆ ಅದೇ ವಿಚಾರಕ್ಕೆ ಬರೋದಾದರೆ ನಾವಿಲ್ಲಿ ನೋಡಿ, ಇದು ಒಂದನೇ ಮನೆ, ಒಂದನೇ ಮನೆ ದೇಹದ ವಿಚಾರಕ್ಕೆ ಬಂದಾಗ ತಲೆ ಭಾಗನ ಲಗ್ನ, ತನು, ತನು ಅಂದರೆ ಫುಲ್ ದೇಹ ಆಗ್ತದೆ. ಅದರಲ್ಲೂ ಎಸ್ಪೆಷಲಿ ತಲೆ, ದೇಹದ ತಲೆಯ ಭಾಗಕ್ಕೆ ಲಗ್ನನ ನಾವಿಲ್ಲಿ ಮ್ಯಾಚ್ ಮಾಡಿದ್ದಾರೆ. ಅವರು ಋಷಿಮುನಿಗಳ ಕಾಲದಲ್ಲಿ ಮ್ಯಾಚ್ ಮಾಡಿದ್ದಾರೆ. ಅಂದರೆ ಯಾವ ಲಗ್ನನೇ ಆಗಿರಲಿ ಆ ಲಗ್ನ ಬಂದು ತಲೆಯ ಭಾಗಕ್ಕೆ ಬರ್ತದೆ. ಸೊ ಹಂಗಾಗಿ ಆ ತಲೆಯ ಭಾಗಕ್ಕೆ ಅಧಿಪತಿ ಆಗಿರ್ತಕ್ಕಂಥ ಗ್ರಹ, ಫಾರ್ ಎಕ್ಸಾಂಪಲ್ ಇದು ಯಾವುದೋ ಒಂದು ಲಗ್ನ ಆಗೈತೆ ಇಟ್ಕೊಳ್ಳಿ, ಮೇಷ ಲಗ್ನ ಆಗಿದ್ರೆ ಈ ಮೇಷ ಲಗ್ನ ಅವಾಗ ತಲೆಯ ಭಾಗಕ್ಕೆ ಈ ಲಗ್ನಕ್ಕೆ ಅಧಿಪತಿ ಕುಜ ಆಗಿರ್ತಾನೆ. ಸೊ ಆಗ ಲಗ್ನಾಧಿಪತಿ ಆದಂಥ ಕುಜ ಅಂದರೆ ಟೋಟಲ್ ನಿಮ್ಮ ದೇಹ ಎಲ್ಲ ತನು ಎಲ್ಲ ಸಂಬಂಧಪಟ್ಟಿದ್ದರೆ ಕುಜನೇ ಬರ್ತಾನೆ. ಆ ಲಗ್ನಾಧಿಪತಿ ಆದಂಥ ಕುಜ ಯಾವ ಭಾವದಲ್ಲಿದ್ದಾನೆ ಅಂದರೆ ಒಂದನೇ ಮನೆಯಿಂದ ಬಿಟ್ಟು ಆ ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಈ ಹನ್ನೆರಡು ಮನೆಗಳಲ್ಲಿ ಎಲ್ಲಿದ್ರೆ ಅವನಿಗೆ ಯೋಗ, ಎಲ್ಲಿರ್ತಾನೆ, ಯಾವ ಮನೆಯಲ್ಲಿರ್ತಾನೆ, ಅದ್ರ ಮೇಲೆ ಆ ಒಂದು ಸ್ಥಾನದ ಒಂದು ಬಲ ನಿರ್ಧಾರ ಆಗ್ತದೆ. ಈಗ ನೋಡಿ, ಇದು ಲಗ್ನ ಆಗ್ತದೆ. ಜಾತಕದಲ್ಲಿ ಲಗ್ನ ಲಗ್ನಾಧಿಪತಿ ತುಂಬ ಸ್ಟ್ರಾಂಗ್ ಆಗಿದೆ. ಲಗ್ನದಲ್ಲೇ ಇದ್ರ ಅಂದರೆ ಲಗ್ನಾಧಿಪತಿ ನೋಡಿ ಇಲ್ಲಿ ಇಲ್ಲಿ ಮೇಷ ಲಗ್ನ ಆಗಿ ಮೇಷ ಲಗ್ನ ಲಗ್ನಾಧಿಪತಿ ಕುಜ ಲಗ್ನದಲ್ಲೇ ಇದ್ರೆ ತುಂಬ ಆಯುಷ್ಯು, ಆರೋಗ್ಯ, ದೀರ್ಘ ಆಯುಷ್ಯು, ದೈಹಿಕ ಶಕ್ತಿ ಎಲ್ಲ ಸ್ಟ್ರಾಂಗ್ ಆಗಿರ್ತದೆ. ಅದು ಅವನ ಕೇಂದ್ರ ಸ್ಥಾನ, ಮೂಲ ತ್ರಿಕೋಣ ಸ್ಥಾನ ಆಗ್ತದೆ. ಫುಲ್ ಕಂಟ್ರೋಲ್ ಅವನದಲ್ಲೇ ಕಂಟ್ರೋಲ್ ಇರ್ತದೆ, ಹಾಗಾಗಿ ಬಲ ಹೆಚ್ಚಾಗಿರ್ತದೆ. ಹಾಗಾಗಿ ಇಲ್ಲೂ ಅಷ್ಟೇ ಆ ರೀತಿ ಏನಾದರೂ ಯೋಗ ಇತ್ತು ಅಂದರೆ ಯಾರಿಗಾದರೂ ಅವರ ಒಂದು ತಲೆ ಆಗಿರ್ಬೋದು, ಅವರ ಒಂದು ಈ ಒಂದು ಭಾವ ತನುಭಾವ ಇದೆಯಲ್ಲ, ಈ ದೇಹದ ಪರಿಸ್ಥಿತಿನೂ ಅಷ್ಟೇ ತುಂಬ ಉತ್ತಮವಾಗಿರ್ತದೆ, ಆರೋಗ್ಯವಂತ ಆಗಿರ್ತದೆ. ಹೆಚ್ಚು ಕೂದಲು ತಲೆಯಲ್ಲಿ, ಹೆಚ್ಚು ತಲೆ ಬಲಿಷ್ಠವಾಗಿರ್ತಕ್ಕಂಥದ್ದು, ದೇಹನೂ ಅಷ್ಟೇ ಅಷ್ಟು ಬಲಿಷ್ಠವಾಗಿರ್ತದೆ. ಮತ್ತು ಈ ಲಗ್ನದಲ್ಲಿ ಮತ್ತು ಯಾವ ಆಮೇಲೆ ಹೇಳ್ತೀನಿ ಅದೇನು ಮೇನ್ ವಿಚಾರ. ಇನ್ನು ಎರಡನೇ ಮನೆ ವಿಚಾರಕ್ಕೆ ಬರೋದಾದರೆ, ಎರಡನೇ ಮನೆ ಬಂದು ಮುಖಭಾವ, ಮುಖ ಬಾಯಿ, ಅದರಲ್ಲೂ ಬಾಯಿ ವಿಚಾರ. ಇಲ್ಲಿ ತಲೆ ಅಂದರೆ ತಲೆ, ಹಣೆ ಎಲ್ಲ ಅದೇ ಕವರ್ ಆಗ್ತದೆ ಇಲ್ಲಿ. ಇಲ್ಲಿ ಎರಡನೇ ಮನೆ ಕುಟುಂಬ ಸ್ಥಾನ ಅಂತೀವಿ ನಾವು. ಎರಡನೇ ಮನೆ ಬಂದು ಪಿತ್, ಎರಡನೇ ಭಾವ ಬಂದು, ಎರಡನೇ ಅಂದರೆ ನೋಡಿ ಇದು ಎರಡನೇ ಮನೆ ಬಂದು ಕುಟುಂಬ ಭಾವ, ಕುಟುಂಬ ಧನಭಾವ, ಕುಟುಂಬ ಧನಭಾವ, ಬರವಣಿಗೆ, ಅವೆಲ್ಲ ಪ್ರೀತಿ ಇವೆಲ್ಲ ಅದರಲ್ಲಿ ಬರ್ತದೆ. ಬಂದು ಊಟ ಮಾಡೋದು, ಬಾಯಿ, ಇವೆಲ್ಲನೂ ಎರಡನೇ ಮನೆಯಿಂದ ನೋಡ್ತೀವಿ. ಸೊ ಎರಡನೇ ಮನೆ ವಿಚಾರಕ್ಕೆ ಬಂದರೆ ಮುಖ, ವದನ ಇಲ್ಲಿ ಬರ್ತದೆ, ಬಾಯಿ ಬರ್ತದೆ. ಎಸ್ಪೆಷಲಿ ಬಾಯಿಗೆ ಅದು ಇದಾಗ್ತದೆ. ಮೂಗು, ಕಿವಿ ಎಲ್ಲ ಕವರ್ ಆಗ್ತದೆ. ಅದರಲ್ಲೂ ಬಾಯಿಗೆ ತುಂಬ ಹೆಚ್ಚು ಫಸ್ಟ್ ಪ್ರಿಫರೆನ್ಸ್ ಬಾಯಿಗೆ ಕೊಡ್ತೀವಿ ಇಲ್ಲಿ. ಅದಕ್ಕೆ ಎರಡನೇ ಮನೆ ವಾಕ್ಸ್ಥಾನ ಅಂತೀವಿ, ಬ ಮಾತಾಡ್ತಕ್ಕಂಥದ್ದು. ಎರಡನೇ ಮನೆ ಅಧಿಪತಿ ತುಂಬ ಚೆನ್ನಾಗಿದೆ, ಸ್ಟ್ರಾಂಗ್ ಆಗಿದೆ ಜಾತಕದಲ್ಲಿ ಅಂದರೆ ಅವರ ಮಾತು ತುಂಬ ಸ್ವಚ್ಛವಾಗಿರುತ್ತೆ, ಮಾತು ತುಂಬ ವಾಕ್ಚಾತುರ್ಯ ಇರುತ್ತೆ ಅವ್ರಿಗೆ, ತುಂಬ ಚೆನ್ನಾಗಿ ಮಾತಾಡ್ತಾರೆ, ಮಾತಿನ ಕಲೆಗಾರರಾಗಿರ್ತಾರೆ ಅವರು. ಆಮೇಲೆ ಇನ್ನು ಮೂರನೇ ಮನೆ ವಿಚಾರಕ್ಕೆ ಬರೋದಾದರೆ, ಮೂರನೇ ಭಾವ ಬಂದು ಭ್ರಾತೃಭಾವ, ಭ್ರಾತೃ ಸಹೋದರ, ವಿಕ್ರಮ ಸ್ಥಾನ, ಸಾಹಸ, ವ್ಯಾಯಾಮ, ಜಿಮ್ಮು ಇವೆಲ್ಲದಕ್ಕೂ ಮಾಡ್ತಕ್ಕಂಥದ್ದೇ ಭಾವ, ವಿಕ್ರಮ ಭಾವ. ಮೂರನೇ ಭಾವ ಸಹೋದರರು, ಇದನ್ನೆಲ್ಲ ತೋರಿಸ್ತದೆ. ಇದನ್ನು ನಾವು ಯಾವ ರೀತಿ ಒಂದು ಅರ್ಥ ಮಾಡ್ಕೋಬೋದು ಅಂದರೆ, ತನು ಲಗ್ನ ಭಾವ, ತನು ಅಂದರೆ ಒಂದನೇ ಮನೆ ಬಂದು ಹೆಡ್ಡು, ಕಂಟ್ರೋಲು ಸಿಸ್ಟಮ್ಮು. ಈ ಒಂದು ತಲೆಗೆ ಯಾಕೆ ಇದು ಕಂಟ್ರೋಲ್ ಸಿಸ್ಟಮ್ ತಲೆ ಕೊಟ್ಟಿದಂದರೆ, ತಲೆಯಲ್ಲೇ ನಮಗೆ ಮೆದುಳಿರೋದು, ತಲೆಯಲ್ಲಿ ನಾವು ಎಲ್ಲ ಯೋಚನೆ ಮಾಡೋದು, ಮೆದುಳೊಳಗಡೆ ಆ ನಮ್ಮ ನರ್ವ್ ಸಿಸ್ಟಮಲ್ಲಿ ಅಲ್ಲಿ ಇದಾಗಿರೋದ್ರಿಂದ ತಲೆಯ ಭಾಗದಲ್ಲಿ ನಾವು ಹೆಚ್ಚು ಕೆಲಸ ಕೊಡ್ತೀವಿ, ಯೋಚನೆ ಮಾಡ್ತೀವಿ, ಆಲೋಚನಾ ಶಕ್ತಿ ಇರೋದ್ರಿಂದ. ಅದಕ್ಕಾಗಿ ಆ ತಲೆಯ ಲಗ್ನ ಅಷ್ಟು ಚೆನ್ನಾಗಿ ಎಷ್ಟು ಚೆನ್ನಾಗಿರುತ್ತೋ ಅಷ್ಟು ಅವನ ಜೀವನನ ಅವನು ಯೋಚನೆ ಮಾಡಿ ಸುಂದರವಾಗಿ ಇಟ್ಕೋತಾನೆ. ಅದಕ್ಕೋಸ್ಕರ ಒಂದನೇ ಭಾವಕ್ಕೆ ಲಗ್ನ ತನು ಭಾವ ಆ ಥರದ್ದು ಮಾಡಿದ್ದಾರೆ ಅವರು. ಇನ್ನು ಎರಡನೇ ಭಾವ ಬಾಯಿ ವಿಚಾರಕ್ಕೆ ಬರ್ತದೆ, ಕುಟುಂಬ ಭಾವ. ಕುಟುಂಬದಲ್ಲಿ ದನ ಎಲ್ಲ ನಾವು ಮಾತಾಡ್ತಕ್ಕಂಥ ಮಾತು, ಪ್ರೀತಿ ವಿಶ್ವಾಸ ತೋರಿಸೋದು, ಮಾತಲ್ಲಿ ನಡವಳಿಕೆ, ಮತ್ತು ತಿನ್ನತಕ್ಕಂಥ ಆಹಾರ ಎಲ್ಲ ಕರೆಕ್ಟಾಗಿದ್ದರೆ ಆ ಕುಟುಂಬದಲ್ಲಿ ಪ್ರೀತಿ ವಿಶ್ವಾಸ ಹೆಚ್ಚಾಗಿರುತ್ತೆ. ಮಾತಿನಿಂದ ಎಲ್ಲರೂ ಪ್ರೀತಿಯಿಂದ ಬೆರೆತು ಬಾಳ್ಬೋದು ಅನ್ನೋದಕ್ಕೆ ಕುಟುಂಬ ಭಾವನೆ ಎರಡನೇದಕ್ಕೆ ತೋರಿಸಿದ್ದಾರೆ. ಆ ಒಂದು ವಿಚಾರ ಎಲ್ಲ ಎರಡನೇ ಭಾವದಿಂದ ಬರ್ತದೆ. ಇನ್ನು ಸಹೋದರರು ಮೂರನೇ ಬಂದು ಭುಜಗಳು, ಕುತ್ತಿಗೆ, ಈ ಒಂದು ಪೋರ್ಷನ್, ಈ ಭುಜಗಳಿದೆಯಲ್ಲ, ಭುಜಗಳಿಗೆ ಮತ್ತು ಕುತ್ತಿಗೆ, ಕತ್ತಿಗೆ ಆ ಸಹೋದರರು, ಭ್ರಾತೃತ್ವ, ಸಾಹಸ, ಆ ವಿಕ್ರಮ, ಆಮೇಲೆ ಯೋಗಾಸನ, ಜಿಮ್ಮು ಎಲ್ಲ ಮಾಡ್ತಕ್ಕಂಥದ್ದು ಮೂರನೇ ಭಾವದಿಂದ ನೋಡ್ಕೊಂಡು ತಿಳ್ಕೊಬಂದವು. ಸೊ ಇಲ್ಲಿ ಕುತ್ತಿಗೆ ಮತ್ತು ಭುಜಗಳು ಕೊಟ್ಟಿದ್ದಾರೆ ಅಂದರೆ ಹಾಗಾಗಿ ಇಲ್ಲಿ ಅದೇನು ಜಿಮ್ ಮಾಡೋದು, ವರ್ಕೌಟ್ ಮಾಡೋದು, ಎಕ್ಸಸೈಸ್ ಮಾಡೋದು. ಆಮೇಲೆ ಸಹೋದರರ ವಿಚಾರಕ್ಕೆ ಬಂದರೆ ಈ ಒಂದು ಭುಜಬಲ ಇದೆಯಲ್ಲ, ಅಂದರೆ ಅಣ್ಣ ತಮ್ಮಂದರು ಅಷ್ಟೇ ಒಂದು ಒಬ್ರಿಗೊಬ್ರು ಆಸರೆಯಾಗಿದ್ದರೆ, ಶಕ್ತಿಯುತವಾಗಿದ್ರೆ, ಒಗ್ಗಟ್ಟಲ್ಲಿದ್ದರೆ ಏನೇ ಒಂದು ಸಾಧನೆ ಮಾಡ್ಬೋದು, ಜೀವನದಲ್ಲಿ ಎಷ್ಟೇ ಕಷ್ಟಗಳು ಬಂದು ಅದನ್ನ ನಿಭಾಯಿಸ್ಕೊಂಡು ಹೋಗ್ಬೋದು, ಸುಖವಾಗಿ ಬಾಳ್ಬೋದು ಅಂತ ಈ ಒಂದು ಅರ್ಥದಲ್ಲಿ, ಭಾವಾರ್ಥದಲ್ಲಿ ಈ ಮೂರನೇ ಇದಕ್ಕೆ ಅವರು ದೇಹನ ರಚನೆ ಮಾಡಿದ್ದಾರೆ. ಇನ್ನು ನಾಲ್ಕನೇ ವಿಚಾರಕ್ಕೆ ಬರೋದಾದರೆ ಮಾತೃಸ್ಥಾನ, ಸುಖಸ್ಥಾನ, ಆಮೇಲೆ ಮನೆ, ಭೂಮಿ, ಈ ಒಂದೆಲ್ಲ ವಿದ್ಯಾಸ್ಥಾನ ಎಲ್ಲ ನಾಲ್ಕನೇ ಭಾವದಿಂದ ಬರ್ತದೆ. ಯಾವ ರೀತಿ ಅಂದರೆ ನಾಲ್ಕನೇ ಭಾವ ಒಂದು ಎದೆ ಭಾವ. ಈ ಎದೆಯಲ್ಲಿ ನಮಗೆ ಹಾರ್ಟ್ ಇರೋದು, ಎಡಭಾಗದಲ್ಲಿ ಎದೆ ಭಾಗದಲ್ಲಿ ಹಾರ್ಟ್ ಬರುತ್ತೆ. ಸೊ ಹಾಗಾಗಿ ಹಾರ್ಟ್ ಅನ್ನೋದು ನಮಗೆ ಹಾರ್ಟಲ್ಲಿ ಆತ್ಮ, ನಮ್ಮ ನಾವೇನು ಜೀವಾತ್ಮ ಅಂತೀವಲ್ಲ, ಆ ಆತ್ಮ ಇರೋದೇ ಹಾರ್ಟಲ್ಲಿ. ಸೊ ಹಾರ್ಟ್ ಒಂದ್ಸರಿ ನಿಂತು ಅಂದರೆ ಆತ್ಮ, ನಾವು ಜೀವಾತ್ಮ ಹೊರಟೋಗ್ತದೆ. ಸೊ ಹಂಗಾಗಿ ಆ ಹಾರ್ಟ್ ಅನ್ನೋದು ಒಂದು ಮನೆ ಇದ್ದಾಗೆ, ಅದು ಮನೆ, ಅದಕ್ಕೆ ಮಾತೃಸ್ಥಾನ ಮತ್ತು ಮನೆ, ಸುಖ, ಭೂಮಿ ಎಲ್ಲ ಮನೆ ವಿಚಾರಕ್ಕೆ ನೋಡ್ಬೇಕಂದ್ರೆ ನಾಲ್ಕನೇ ಭಾವದಿಂದ ನೋಡ್ತೀವಿ. ಅದಕ್ಕೆ ಈ ನಾಲ್ಕನೇ ಭಾವನ ಎದೆ ಗೂಡು ಅಂತೀವಲ್ಲ, ಗೂಡು ಅನ್ನೋದೇ ಇಲ್ಲಿ ಮನೆ ಅಂತ. ಸೊ ಹಂಗಾಗಿ ಅಲ್ಲಿ ಆತ್ಮ ಇರೋದ್ರಿಂದ ಅಂದರೆ ನಮಗೆ ಈ ನಾಲ್ಕನೇ ಭಾವ ಎಷ್ಟು ಚೆನ್ನಾಗಿರುತ್ತೋ ಅಷ್ಟು ಸುಂದರವಾದ ಮನೆ, ಭೂಮಿ, ಆ ಸೈಟು ಎಲ್ಲ ಅಂತೀವಲ್ಲ, ಅದೆಲ್ಲ ನಮಗೆ ಅಷ್ಟೇ ಯೋಗ್ಯತೆಯಾಗಿ ಅಷ್ಟೇ ಚೆನ್ನಾಗಿ ಬಂದಿರುತ್ತೆ ಜಾತಕದಲ್ಲಿ, ನಮ್ಮ ಲೈಫಲ್ಲಿ ಅನುಭವಿಸ್ತೀವಿ ನಾವು. ಜಾತಕದಲ್ಲಿ ನಾಲ್ಕನೇ ಮನೆ ಅಧಿಪತಿ ತುಂಬ ಸ್ಟ್ರಾಂಗ್ ಆಗಿರ್ತಾನೋ ಅವರಿಗೆ ಎದೆ ಭಾವದಲ್ಲಿ ತುಂಬ ಸ್ಟ್ರಾಂಗ್ ಆಗಿರ್ತದೆ. ಎದೆ ಭಾವ ಆರೋಗ್ಯವಂತವಾಗಿರ್ತಾರೆ, ಆಯುಷ್ಯವಂತರಾಗಿರ್ತಾರೆ. ಎದೆ ಭಾವದಲ್ಲಿ ಕೆಲವರಿಗೆ ಎದೆ ಭಾವದ ಅಧಿಪತಿ ಚೆನ್ನಾಗಿದ್ದು, ಎದೆ ಭಾವದಲ್ಲಿ ಗುರು ಶನಿ ಬಂದು ಉಚ್ಚಸ್ಥರಾಗಿದ್ದರೆ, ಸ್ವಕ್ಷೇತ್ರ ಆಗಿದ್ರೆ ಅವ್ರಿಗೆ ಎದೆ ಭಾಗದಲ್ಲೆಲ್ಲ ಕೂದಲು ಯಥೇಚ್ಛವಾಗಿ ಕೂದಲು ಬೆಳೆದಿರ್ತದೆ, ಭುಜಗಳಲ್ಲಿ ಎದೆಗಳೆಲ್ಲ ಯಥೇಚ್ಛವಾಗಿ ಕೂದಲಿರುತ್ತೆ, ಆಯುಷ್ ಆರೋಗ್ಯವಂತರಾಗಿ ಬಾಳ್ತಾರೆ ಅವರು. ಏನಾದರೂ ಎದೆ ಭಾವದಲ್ಲಿ ಈ ನಾಲ್ಕನೇ ಮನೆ ಅಧಿಪತಿ ಜಾತಕದಲ್ಲಿ ವೀಕ್ ಆಗಿದ್ರೆ, ನೀಚ ಆಗಿ ಹಸ್ತ ಆಗಿದೆ, ಅಷ್ಟಮಕ್ಕೆ ಆರೋಗ್ಯ ಹೋಗಿದ್ರೆ, ಮತ್ತು ಆರನೇ ಮನೆ ಎಂಟನೇ ಮನೆ ಅಧಿಪತಿ ಏನಾದರೂ ನಾಲ್ಕನೇ ಭಾವದಲ್ಲಿ ಬಂದಿದ್ರೆ, ನಾಲ್ಕನೇ ಭಾವಕ್ಕೆ ಆರು ಎಂಟು ಅಧಿಪತಿಗಳನ್ನು ಬಂದು ಕೂತ್ಕೊಂಡಾಗ ಹಾರ್ಟಿಗೆ ಸಂಬಂಧಪಟ್ಟಿದ್ದು, ಎದೆಗೆ ಸಂಬಂಧಪಟ್ಟಿದ್ದು, ಕಫ ಕಟ್ಟೋದು, ಗ್ಯಾಸ್ಟ್ರಿಕ್ ಆಗೋದು, ಈ ಸಮಸ್ಯೆಗೆಲ್ಲ ಈ ಭಾಗದಲ್ಲಿ ಉಣ್ಬಾಳ ಆಗ್ತದೆ. ಹಾಗಾಗಿ ಮತ್ತು ನೆಕ್ಸ್ಟ್ ವಿಚಾರಕ್ಕೆ ಬಂದರೆ ಐದನೇದು ಐದನೇ ಬಂದು ಹೊಟ್ಟೆದು, ಹೊಟ್ಟೆ ಭಾಗ. ಹೊಟ್ಟೆ ಭಾಗ ಬಂದು ನಮಗೆ ಐದನೇದು ಇಲ್ಲಿ ಪುತ್ರಸ್ಥಾನ, ಪುಣ್ಯಸ್ಥಾನ, ಪೂರ್ವ ಪುಣ್ಯಸ್ಥಾನ, ಬುದ್ಧಿ, ಇವೆಲ್ಲ ಹೊಟ್ಟೆ ಪಂಚಮದಿಂದ ನೋಡ್ತೀವಿ. ಬುದ್ಧಿಸ್ಥಾನ, ಪುತ್ರಸ್ಥಾನ, ಪೂರ್ವ ಪುಣ್ಯ ಅನ್ನೋದೆಲ್ಲ ನಾವು ಪಂಚಮ ಐದನೇ ಮನೆಯಿಂದ ನೋಡ್ತೀವಿ. ಇಲ್ಲಿ ಐದನೇ ಮನೆ ಬಂದು ಹೊಟ್ಟೆ, ಹೊಟ್ಟೆಗೆ ನಾವು ಕಾಲಪುರುಷನ ಅಂಗ ವಿಭಾಗದಲ್ಲಿ ಹೊಟ್ಟೆನ ಭಾಗ ಮಾಡಿದ್ದಾರೆ. ಸೊ ಹೊಟ್ಟೆ ಭಾಗ ಮಾಡೋದ್ರಿಂದ ನಾವು ತಿನ್ನಕ್ಕಂಥ ಊಟ, ಶೇಖರಣೆ ಆಗ್ತಕ್ಕಂಥದ್ದೆಲ್ಲ ಶಕ್ತಿ ಹೊಟ್ಟೆಯಿಂದ ಹೋಗಿ ಎಲ್ಲ ಕಡೆ ಸರ್ಕ್ಯುಲೇಷನ್ ಆಗೋದು. ಸೊ ಹಂಗಾಗಿ ಇಲ್ಲಿ ನಾವೇನು ಯಥೇಚ್ಛವಾಗಿ ತಿಂತೀವಿ, ಏನು ನಾವು ಅರಗಿಸ್ಕೋತೀವಿ, ಅದು ಉತ್ತಮವಾಗಿದ್ದರೆ ಉತ್ತಮವಾದಂಥ ಶಕ್ತಿ ಎಲ್ಲ ಕಡೆ ಜನ್ರೇಟ್ ಆಗ್ತದೆ. ಆ ಶಕ್ತಿಯಿಂದ ನಮಗೆ ಸಂತಾನಕ್ಕೂ ಒಳ್ಳೆ ಸಂತಾನ, ಒಳ್ಳೆ ಮೈಂಡ್ಗೆ ಬುದ್ಧಿ ಎಲ್ಲ ಸರ್ಕ್ಯುಲೇಷನ್ ಆಗ್ತದೆ. ಅದನ್ನೇ ಅದಕ್ಕೋಸ್ಕರ ಪುತ್ರ ಸಂತ ಸಂತಾನ, ಪುತ್ರ, ಮಕ್ಕಳು, ಪೂರ್ವ ಪುಣ್ಯ ಅಂತೆಲ್ಲ ಈ ಹೊಟ್ಟೆ ಭಾಗಕ್ಕೆ ಅಲ್ಲಿ ಈ ಥರ ವಿಭಾಗ ಮಾಡಿದ್ದಾರೆ. ಪಂಚಮಾಧಿಪತಿ ಜಾತಕದಲ್ಲಿ ಏನಾದರೂ ಪಂಚಮಾಧಿಪತಿ ದುಸ್ಥಾನಗಳಿಗೆ ಹೋಗಿ ಪ ಪಂಚಮದಲ್ಲಿ ಏನಾದರೂ ಕೆಟ್ಟ ಎಂಟು ಆರು ಹನ್ನೆರಡನೇ ಮನೆ ಅಧಿಪತಿ ಬಂದು ಕೂತ್ಕೊಂಡಾಗ ಈ ಪಂಚಮ ಭಾಗ ವೀಕ್ ಆಗ್ತದೆ, ಹೊಟ್ಟೆಯಲ್ಲಿ ಗಡ್ಡೆ ಬೀಳೋದು, ನೋವಾಗೋದು, ಆಪ್ರೇಷನ್ಸ್ ಆಗೋದು, ಈ ಸಮಸ್ಯೆ ಎಲ್ಲ ಬಂದ್ಬಿಡ್ತದೆ. ಇನ್ನು ಆರನೇ ಭಾವ ವಿಚಾರಕ್ಕೆ ಬರೋದಾದರೆ ನೋಡಿ, ಇದು ಇದು ಇಲ್ಲಿಂದ ಇಲ್ಲಿ ಹೊಟ್ಟೆ ಭಾವ ಆದರೆ ಇಲ್ಲಿ ನಿಮಗೆ ಆರು ಈ ಒಕ್ಕಲಿಂದ ಕೆಳಗೆ ಕಿಬ್ಬೊಟ್ಟೆಯಿಂದ ಕಿಬ್ಬೊಟ್ಟೆ ಅಂತ ಬರುತ್ತೆ, ಸೊಂಟ ಭಾಗ ನೋಡಿ, ಈ ಒಕ್ಕಲಿಂದ ಕೆಳಗಡೆ ಕಿಬ್ಬೊಟ್ಟೆ ಭಾಗ, ಇದೆಲ್ಲ ಆರನೇ ಭಾವ ಬರುತ್ತೆ. ಅಲ್ಲಿ ಮೂತ್ರಪಿಂಡಗಳು, ಯೂರಿನರಿ ಪಾಸ್ ಆಗಂಥ ಜಾಗ, ಸೊಂಟ, ಈ ಭಾಗಕ್ಕೆ ಮೇನಾಗಿ ಆರನೇ ಭಾವ ಅಂತೀವಿ. ಆರನೇ ಭಾವ ಬಂದು ಶತ್ರುಭಾವ, ರೋಗಸ್ಥಾನ, ಶತ್ರುಸ್ಥಾನ, ಆಮೇಲೆ ಕಾಂಪಿಟೇಟಿವ್ ಸ್ಪರ್ಧಾತ್ಮಕ ಪರೀಕ್ಷೆಗಳು, ಸ್ಪರ್ಧೆ ಮಾಡೋದು, ಕಾಂಪಿಟೇಟಿವ್ ಫೇಸ್ ಮಾಡೋದು, ಜಗಳ, ಹೊಡೆದಾಟ ಬಡದಾಟ ಎಲ್ಲ ಈ ಆರನೇ ಭಾವದಲ್ಲಿ ಎಷ್ಟು ಇದು ಆರನೇ ಭಾವ ಎಷ್ಟು ಸ್ಟ್ರಾಂಗ್ ಆಗಿರ್ತದೋ ಆ ವ್ಯಕ್ತಿ ಜೀವನದಲ್ಲಿ ಅಷ್ಟು ಶತ್ರುಗಳನ್ನ ಗೆಲ್ತಾನೆ. ಯಾಕಂದರೆ ಸೊಂಟ ಗಟ್ಟಿಯಾಗಿರ್ತಾನೆ, ನಾವು ಜೀವನದಲ್ಲಿ ಸಾಧನೆ ಮಾಡೋಕ್ಕಾಗೋದು. ಹಾಗಾಗಿ ಆರನೇ ಭಾವ ಎಷ್ಟು ನಮಗೆ ಉತ್ತಮವಾಗಿರ್ತದೋ ಅಷ್ಟು ನಾವು ಬಲಿಷ್ಠವಾಗಿರ್ತೀವಿ. ಆರನೇ ಭಾವ ತುಂಬ ಸ್ಟ್ರಾಂಗ್ ಆಗಿ ನೋಡ್ಕೋಬೇಕು. ಅದಕ್ಕೆ ಹೇಳೋದು ಆರನೇ ಮನೆಯಲ್ಲಿ ಶತ್ರು, ಆರನೇ ಮನೆಯಲ್ಲಿ ದುಸ್ಥಾನಗಳಲ್ಲಿ ಯಾವುದೇ ಗ್ರಹಗಳಿರಬಾರ್ದು, ಇದ್ರೂ ಆರನೇ ಮನೆ ಅಧಿಪತಿ ತುಂಬ ಸ್ಟ್ರಾಂಗ್ ಆಗಿರಬೇಕು. ನೆಕ್ಸ್ಟು ಏಳನೇ ಮನೆ ವಿಚಾರಕ್ಕೆ ಬರೋದಾದರೆ ಇದು ಗುಪ್ತಸ್ಥಾನ, ಮರ್ಮಾಂಗ ಅಂತ ಏನಂತೀವಿ, ಜನನೇಂದ್ರಿಯ ಅಂತೀವಿ. ಇದು ಬಂದು ನಮಗೆ ಏಳನೇ ಭಾವಕ್ಕೆ ವಿಂಗಡಣೆ ಮಾಡಿದ್ದಾರೆ. ನಮಗೆ ರಾಶಿ kundali ಏಳನೇ ಭಾವ ವಿಚಾರಕ್ಕೆ ಬರೋದಾದರೆ ವಿವಾಹ, ಹೆಂಡತಿ, ವೈವಾಹಿಕ ಜೀವನ, ದಾಂಪತ್ಯ ಜೀವನ, ವ್ಯವಹಾರ ಎಲ್ಲ ಏಳನೇ ಭಾವದಿಂದ ನೋಡ್ತೀವಿ. ಹಾಗಾಗಿ ಏಳನೇ ಭಾವವನ್ನು ನಾವು ಇಲ್ಲಿ ಅವರು ಜನನಾಂಗಕ್ಕೆ ವಿಂಗಡಣೆ ಮಾಡಿದ್ದಾರೆ. ಇಲ್ಲಿಂದ ತಾನೇ ನಮ್ಮ ದಾಂಪತ್ಯ ಜೀವನ, ನಮಗೆ ಒಂದು ಗಂಡ ಗಂಡು ಹೆಂಡು ಸೇರ್ತಕ್ಕಂಥ ಜಾಗ, ಮಿಲನ ಆಗ್ತದ್ದು, ಸೆಕ್ಷುವಲ್ ಲೈಫು, ಕಾಮ, ಪ್ರೀತಿ, ಪ್ರೇಮ, ಒಂದು ಸಂತಾನೋತ್ಪತ್ತಿ ಎಲ್ಲ ಮಾಡ್ತಕ್ಕಂಥದ್ದು ಮರ್ಮಾಂಗ ಆಗಿರೋದ್ರಿಂದ ಸೊ ಹಾಗಾಗಿ ಇದು ಏಳನೇ ಭಾಗಕ್ಕೆ ಈ ಥರ ವಿಂಗಡಣೆ ಮಾಡಿದ್ದಾರೆ. ಯಾರ ಜಾತಕದಲ್ಲಿ ಏಳನೇ ಮನೆ ಅಧಿಪತಿ ತುಂಬ ಶುದ್ಧವಾಗಿ, ತುಂಬ ಸ್ಟ್ರಾಂಗ್ ಆಗಿ, ಉಚ್ಚನಾಗಿ ಸ್ಟ ಶಕ್ತಿಯುತ ಇರ್ತಾನೋ ಅವ್ರು ಖಂಡಿತ ಈ ಒಂದು ಪೋಷನ್ ಈ ಭಾಗ ಉತ್ತಮವಾಗಿರುತ್ತೆ. ಯಾವುದೇ ರೋಗ ರುಜಿನಗಳಿಲ್ಲದೆ, ಯಾವುದೇ ಕುಂದು ಕೊರತೆಗಳಿಲ್ಲದೆ ಜೀವನದಲ್ಲಿ ಸಂತೃಪ್ತಿಯಾಗಿ ಹೆಂಡತಿ ಜೊತೆ ಸುಖ ಸಂಸಾರದಲ್ಲಿ ಮಿಲನ ಆಗಿ ದೈಹಿಕ ತೃಪ್ತಿನ ಆರೋಗ್ಯವಾಗಿ ಆರಾಮಾಗಿ ತುಂಬ ಚೆನ್ನಾಗಿ ಅನುಭವಿಸ್ತಾರೆ. ಒಂದು ವೇಳೆ ಏನಾದರೂ ಏಳನೇ ಮನೆ ಅಧಿಪತಿ ಆರಕ್ಕೆ ಹೋಗಿ, ಇಲ್ಲ ಎಂಟಕ್ಕೆ ಬಂದು, ಇಲ್ಲ ಹನ್ನೆರಡಕ್ಕೆ ಹೋಗಿದ್ರೆ ಅಥವಾ ಶತ್ರು ಗ್ರಹಗಳ ಜೊತೆ ಕೂತ್ಕೊಂಡಿದ್ದಾಗ ಈ ಭಾಗ ವೀಕ್ ಆಗ್ತದೆ, ನರದೌರ್ಬಲ್ಯ ಆಗ್ತದೆ. ಆಗ ಒಂದು ಸೆಕ್ಸುವಲ್ ಲೈಫು, ಕಾಮ ಒಂದು ಏನಂತ ಹೆಂಡತಿ ಜೊತೆ ಸುಖ ಸಂಸಾರ ಮಾಡೋದಕ್ಕೆಲ್ಲ ಸ್ತ್ರೀ ಸುಖ ಅನುಭವಿಸೋಕ್ಕೆ ಕಷ್ಟ ಆಗ್ತದೆ ಇವ್ರಿಗೆ, ಅದೊಂದು ಕೊರತೆ ಆಗ್ಬಿಡ್ತದೆ ಇವ್ರಿಗೆ. ಇನ್ನು ಏಳನೇ ಮನೆ ಆದಮೇಲೆ ಎಂಟನೇ ಮನೆ ನೆಕ್ಸ್ಟ್ ಇದು ಬ್ಯಾಕ್ ಸೈಡ್ ಬರ್ತದೆ, ಮರ್ಮಾಂಗ, ಇದು ಗುಪ್ತ, ಇದು ಏನಂತ ಪೃಷ್ಠಭಾಗ. ಪೃಷ್ಠಭಾಗ ಅಂದರೆ ಮೋಷನ್ ಹೋಗ್ತಕ್ಕಂಥ ಜಾಗನ ನಾವು ಎಂಟನೇ ಭಾಗ ವಿಂಗಡಣೆ ಮಾಡಿದರೆ ಏನು ಮಲಮೂತ್ರ ಇದು ಮೂತ್ರ ವಿಸರ್ಜನೆ, ಅದು ಮಲ ವಿಸರ್ಜನೆ ಮಾಡ್ತೀವಲ್ಲ ಆ ಭಾಗಕ್ಕೆ ನಾವಿಲ್ಲಿ ಹೆಂಡತಿ ಬಂಧನ, ಮರಣ, ಆಯುಷ್ ಸ್ಥಾನ ಅಂತ ಅದಕ್ಕೆ ವಿಂಗಡಣೆ ಮಾಡಿದ್ದಾರೆ. ಸೊ ಹಂಗಾಗಿ ಅದೊಂದು ತುಂಬ ಬಹಳ ಇಂಪಾರ್ಟೆಂಟು. ಆ ಮನೆ ಅಧಿಪತಿ ಆ ಮನೆಯಲ್ಲೇ ಇದ್ದರೆ ತೊಂದರೆ ಇಲ್ಲ, ಆ ಮನೆ ಅಧಿಪತಿ ಹೋಗಿ ಕೇಂದ್ರಗಳ ಸ್ಥಾನಗಳಾದರೂ ಏನು ತೊಂದರೆ ಇಲ್ಲ.
ಆದರೆ ಆ ಮನೆ ಶುಭಗ್ರಹಗಳು ಕೇಂದ್ರ ಸ್ಥಾನಾಧಿಪತಿಗಳು ಆ ಮನೇಲಿ ಕೂತ್ಕೋಬಾರ್ದು, ಆಗ ತೊಂದರೆ ಆಗ್ತದೆ. ಅದಕ್ಕೋಸ್ಕರ ಅಷ್ಟಮಾಧಿಪತಿ ಜಾತಕದಲ್ಲಿ ತುಂಬ ಇಂಪಾರ್ಟೆಂಟು. ಅಷ್ಟಮಾಧಿಪತಿ ಲಗ್ನಕ್ಕೆ ಬರಬಾರ್ದು. ಅಷ್ಟಮಾಧಿಪತಿ ಲಗ್ನಕ್ಕೆ ಬರೋದಾಗ್ಲಿ ಯಾವುದೇ ಭಾವಕ್ಕೆ ಬಂದ್ರೂ ಸ್ವಲ್ಪ ತೊಂದರೆ ಕೊಟ್ಟೇ ಕೊಡ್ತಾನೆ. ಆದರೆ ಆಯುಷ್ ವೃದ್ಧಿ ಮಾಡ್ಕೋತಾನೆ, ಆ ಭಾವಕ್ಕೆ ತೊಂದರೆ ಕೊಡ್ತಾನೆ. ಫಾರ್ ಎಕ್ಸಾಂಪಲ್, ಅಷ್ಟಮಾಧಿಪತಿ ಲಗ್ನಕ್ಕೆ ಬಂದಾಗ ಅವನ ಆಯುಷ್ ವೃದ್ಧಿ ಆಗ್ತದೆ, ತಲೆಗೆ ಏಟು ಮಾಡ್ತಾನೆ. ಎರಡನೇ ಮನೆಗೆ ಬಂದಾಗ ಬಾಯಿಗೆ ಏಟು ಮಾಡ್ತಾನೆ. ಆ ರೀತಿ ಅವನು ಸೇಫ್ ಮಾಡ್ಕೋತಾನೆ, ಅಲ್ಲಿ ಆ ಭಾವಕ್ಕೆ ತೊಂದರೆ ಕೊಡ್ತಾನೆ. ಈ ರೀತಿ ಆಗ್ಬಿಡ್ದಂಥ ಪರಿಸ್ಥಿತಿ ಬರ್ತದೆ. ಎಂಟನೇ ಮನೆ ಆಯಿತು. ಇನ್ನು ಒಂಬತ್ತನೇ ಮನೆ ವಿಚಾರಕ್ಕೆ ಬರೋದಾದರೆ ತೊಡೆಗಳು. ಈ ತೊಡೆಗಳನ್ನ ಒಂಬತ್ತನೇ ಮನೆ ವಿಂಗಡಣೆ ಮಾಡಿದರೆ ಅದು ಪಿತೃಸ್ಥಾನ, ದೈವಸ್ಥಾನ ಅಂತೆಲ್ಲ ಕರಿತೀವಿ. ಪೂರ್ವ ದೈವಸ್ಥಾನ, ಪಿತೃಸ್ಥಾನ, ಭಾಗ್ಯಸ್ಥಾನ ಅಂತೀವಲ್ಲ, ಇದು ತೊಡೆಗಳಿಗೆ ವಿಂಗಡಣೆ ಮಾಡಿದ್ದಾರೆ. ಯಾಕೆಂದರೆ ಈ ತೊಡೆಗಳು ತುಂಬ ಬಲಿಷ್ಠವಾಗಿ ಶಕ್ತಿಯುತವಾಗಿದ್ದರೆ ಅದು ನಮಗೆ ದೀರ್ಘವಾಗಿ ಬಾಳೋದಕ್ಕೆ, ಬದುಕೋದಕ್ಕೆ, ನಮ್ಮ ದೇಹ ತೂಕ ಎಲ್ಲ ತಡ್ಕೊಳ್ಳೋದಕ್ಕೆಲ್ಲ ನಮಗೆ ಅಷ್ಟೇ ಅನುಕೂಲಕರವಾಗಿರ್ತದೆ. ಅದಕ್ಕೋಸ್ಕರ ಜಾತಕದಲ್ಲಿ ಒಂಬತ್ತನೇ ಮನೆ ಅಧಿಪತಿ ಚೆನ್ನಾಗಿದ್ದರೆ ಅವರ ಒಂದು ಈ ತೊಡೆ ತೊಡೆ ಭಾಗ, ಮಾಂಸಖಂಡಗಳ ಭಾಗ ತುಂಬ ಆರೋಗ್ಯವಂತವಾಗಿ ದಷ್ಟಪುಷ್ಟವಾಗಿರ್ತದೆ. ಮತ್ತು ಇನ್ನು ಹತ್ತನೇ ಮನೆ ಬರೋದು ಕರ್ಮ. ಇಡೀ ದೇಹನ ಈ ಎಲ್ಲ ಎಲ್ಲ ಭಾಗಗಳು ಚೆನ್ನಾಗಿದ್ದು ಈ ಹತ್ತನೇ ಮನೆ ಅಧಿಪತಿ ಮ ಹತ್ತನೇ ಮನೆಯಾದ ಕರ್ಮಸ್ಥಾನ ಮೊಣಕಾಲು ಬರ್ತದೆ. ಈ ಮೊಣಕಾಲುಗಳೇನಾದರೂ ಚೆನ್ನಾಗಿಲ್ಲ ಅಂದರೆ ನಿಂತ್ಕೊಳ್ಳೋಕ್ಕಾಗಲ್ಲ, ಏನು ಓಡಾಡೋಕ್ಕಾಗಲ್ಲ. ಹಾಗಾಗಿ ನೀವು ಏನು ಜೀವನದಲ್ಲಿ ಸಾಧನೆ ಸಾಧನೆ ಮಾಡೋಕ್ಕೆ ಆಗಲ್ಲ. ಸೊ ಹಂಗಾಗಿ ಇಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕರ್ಮ, ನಾವು ಮಾಡ್ತಕ್ಕಂಥ ಉದ್ಯೋಗ, ನಾವು ಮಾಡ್ತಕ್ಕಂಥದ್ದು ಕರ್ಮ ಸಾಧನೆ ಇದೆಯಲ್ಲ, ಅದಕ್ಕೆ ಹತ್ತನೇ ಮನೆಯಾಗಿ ಈ ಮೊಣಕಾಲು ಚಿಪ್ಪುಗಳನ್ನ, ಮೊಣಕಾಲು ಭಾಗನ ವಿಂಗಡಣೆ ಮಾಡಿದರೆ ಯಾರ ಜಾತಕದಲ್ಲಿ ಹತ್ತನೇ ಮನೆ ಅಧಿಪತಿ ತುಂಬ ಸ್ಟ್ರಾಂಗ್ ಆಗಿರ್ತಾನೋ ಅವ್ರಿಗೆ ಈ ಒಂದು ಮೊಣಕಾಲುಗಳ ಯಾವುದೇ ಒಂದು ಕೆಟ್ಟ ಪರಿಸ್ಥಿತಿ ಉನ್ಮಾನ ಆಗೋಲ್ಲ, ಆರೋಗ್ಯದಲ್ಲಿ ಏನೂ ಏರುಪೇರಾಗಲ್ಲ, ತುಂಬ ಚೆನ್ನಾಗಿ ಸಂಪಾದನೆ ಮಾಡ್ತಾರೆ, ಉದ್ಯೋಗ ಬಿಸ್ನೆಸ್ ಎಲ್ಲ ಮಾಡಿಕೊಂಡು ಲಾಭ ಮಾಡ್ಕೋತಾರೆ. ಇಡೀ ದೇಹನ ಎಲ್ಲ ನಿತ್ ತೂಕನ ತಡೆಯೋದೇ ಈ ಮೊಣಕಾಲುಗಳಲ್ಲಿ. ಮೊಣಕಾಲುಗಳೇ ನಮಗೆ ಸ್ಟ್ರಾಂಗ್ ಆಗಿಲ್ಲ ಅಂದ್ರೆ ನಿಂತ್ಕೊಳಕ್ಕಾಗಲ್ಲ, ಕುತ್ಕೊಳಕ್ಕಾಗಲ್ಲ, ಆ ಥರ ಪರಿಸ್ಥಿತಿ ಆಗ್ಬಿಡ್ತದೆ. ಮೊಣಕಾಲುಗಳು ಎಷ್ಟು ಸ್ಟ್ರಾಂಗ್ ಆಗಿರುತ್ತೋ ಅಷ್ಟು, ಅದೇ ರೀತಿ ಕರ್ಮಸ್ಥಾನ ಎಷ್ಟು ಚೆನ್ನಾಗಿರುತ್ತೋ ಜಾತಕದಲ್ಲಿ, ಹತ್ತನೇ ಭಾವ ಎಷ್ಟು ಶುದ್ಧವಾಗಿರುತ್ತೋ ಅಷ್ಟು ಚೆನ್ನಾಗಿ ಮೊಣಕಾಲುಗಳ ಆರೋಗ್ಯನೂ ಅದೇ ರೀತಿ ಇರ್ತದೆ. ಇನ್ನು ಈ ಹತ್ತನೇ ಮನೆ ತುಂಬ ಸ್ಟ್ರಾಂಗ್ ಆಗಿದ್ದು ನಮಗೆ ಹೆಚ್ಚು ಸಂಪಾದನೆ ಮಾಡ್ತೀವಂದರೆ ಅಲ್ಲಿಂದ ಕೆಳಗಡೆ ಇರ್ತಕ್ಕಂಥ ಎಲ್ಲ ಈ ಪಾದಗಳಿಗೆಲ್ಲ ಲಾಭನೇ. ಯಾಕಂದರೆ ಇದಕ್ಕೆಲ್ಲ ಏನು ಕೆಲಸ ಇಲ್ಲ, ಜಸ್ಟ್ ಮೊಣಕಾಲು ಗ್ರಿಪ್ ಜಾಸ್ತಿ ಇಲ್ಲಿ, ಇವೆಲ್ಲ ಜಸ್ಟ್ ಮೂಳೆ ಸಪೋರ್ಟಿಂಗು. ಹಾಗಾಗಿ ಈ ಒಂದು ಇದಕ್ಕೆಲ್ಲ ಲಾಭಸ್ಥಾನ ಅಂತೀವಿ. ಇಲ್ಲಿ ಎಷ್ಟು ನಾವು ಶಕ್ತಿ ತೊಡ್ಕೊಂತೀವಿ, ಎಷ್ಟು ಆರೋಗ್ಯವಾಗಿರುತ್ತೋ ಅದರಿಂದ ಸಿಗ್ತಕ್ಕಂಥದ್ದೆಲ್ಲ ನಮ್ಗೆ ಲಾಭನೇ. ಇಲ್ಲಿ ಈ ಮೀನದಂಡಗಳಿವೆ, ಇವು ಮೊಣಕಾಲಿಂದ ಕೆಳಗೆ, ಇದನ್ನು ಲಾಭಸ್ಥಾನ ಹನ್ನೊಂದನೇ ಮನೆ ವಿಂಗಡಣೆ ಮಾಡಿದ್ದಾರೆ. ಇನ್ನು ಪಾದಗಳು ಹನ್ನೆರಡು ವ್ಯಯಸ್ಥಾನ, ಪಾದಗಳಿಗೆ ವ್ಯಯಸ್ಥಾನ ಮಾಡಿಟ್ಟಿದ್ದಾರೆ, ಹನ್ನೆರಡನೇ ಭಾವಕ್ಕೆ ಕೊಟ್ಟಿದ್ದಾರೆ. ನಾವು ಏನೇ ಒಂದು ಪಾದಗಳಿಂದ ನಿಂತ್ಕೊಳೋದು, ಓಡಾಡೋದು, ಸಂಚಾರ ಮಾಡೋದೆಲ್ಲ ಪಾದಗಳು ಬರೋದ್ರಿಂದ ಹನ್ನೆರಡನೇ ಮನೆಗೆ ಬಂದಾಗ ನಾವು ಅದು ಖರ್ಚೇ ನಮಗೆ. ಆ ಪಾದಗಳಲ್ಲಿ ಕೊಳೆ ಮೆತ್ಕೊಳ್ತದೆ, ಕಾಲುಗಳಲ್ಲಿ ಓಡಾಡ್ತೀವಿ, ಏನೇ ಒಂದು ಆದರೂ. ಯಾಕಂದರೆ ನಮ್ಮ ದೇಹದಲ್ಲಿ ಫಸ್ಟ್ ಭೂಮಿಗೆ ತಟ್ಟೋದೇ ಕಾಲು, ಭೂಮಿಯಲ್ಲಿ ಓಡಾಡಿ ಎಲ್ಲ ಮಾಡೋದು ಕಾಲನ್ನ ನಾವು ಸ್ವಲ್ಪ ಮಲಿನ ಮಾಡ್ಕೋತೀವಿ. ಹಂಗಾಗಿ ಅದು ಲಾಸು, ಅದು ಒಂಥರ ವ್ಯಯಸ್ಥಾನ ಇದ್ದಂಗೆ ನಮಗೆ. ಸೊ ಹಂಗಾಗಿ ಹನ್ನೆರಡನೇ ಭಾವಕ್ಕೆ ವ್ಯಯಸ್ಥಾನ ಅಂತ ಮಾಡಿದ್ದಾರೆ. ನಮ್ಮ ಜಾತಕದಲ್ಲಿ ಹನ್ನೆರಡನೇ ಮನೆ ಅಧಿಪತಿ ಏನಾದ್ರೂ ಯಾವುದೇ ಗ್ರಹ ಭಾವಕ್ಕೆ ಬಂದ್ರೂ ಆ ಒಂದು ಕೆಟ್ಟ ಪ್ರಭಾವ ಆ ಮನೆಗೆ ಅನುಭವಿಸ್ಬೇಕಾಗ್ತದೆ ಪರಿಸ್ಥಿತಿ ಬರ್ತದೆ. ಅಥವಾ ಬೇರೆ ಯಾವುದೇ ಮನೆ ಅಧಿಪತಿ ಏನಾದ್ರು ಹನ್ನೆರಡನೇ ಮನೆ ಬಂದು ಕೂತ್ಕೊಂಡ್ರೆ ಅಲ್ಲಿರ್ತಕ್ಕಂಥ ದೋಷ ಆ ಭಾವಕ್ಕೆ ಆ ಅಧಿಪತಿಗೆ ಸುತ್ಕೋತದೆ. ಅದಕ್ಕೆ ಹನ್ನೆರಡಕ್ಕೆ ಹನ್ನೆರಡಕ್ಕೆ ಆರು, ಇದು ಹನ್ನೆರಡು ಪಾದಗಳು ಮಲಿನ ಆಗ್ತದೆ, ಕೊಳೆ ಆಗ್ತದೆ, ಓಡಾಡ್ತೀವಿ. ಅಲ್ಲಿ ಬ ಯಾವುದೋ ದೋಷ ಆಗಬಾರ್ದು, ಅಲ್ಲಿ ಯಾವುದೋ ಶುಭಗ್ರಹಗಳು ಅಥವಾ ಬೇರೆ ಗ್ರಹಗಳು ಕೂತ್ಕೋಬಾರ್ದು. ಇನ್ನು ಎಂಟು ಎಂಟು ಅಂದರೆ ಹಿಂದ್ಗಡೆ ಹೇಳ್ತೀವಲ್ಲ ಮೋಷನ್ ಮಾಡ್ತಕ್ಕಂಥ ಜಾಗ, ಅದು ಡೇಂಜರು. ಅಲ್ಲಿನೂ ಯಾವುದೇ ಒಂದು ಗ್ರಹ ಇದಾಗಬಾರ್ದು, ಮಿಲನ ಆಗಬಾರ್ದು. ಇನ್ನು ಅದು ಬಿಟ್ಟರೆ ನಮಗೆ ಆರು ಆರು ಅಂದರೆ ನಮಗೆ ಇಲ್ಲಿ ಸೊಂಟದ ಭಾಗ, ಶತ್ರು ಭಾಗ, ರೋಗಸ್ಥಾನ ಅಂತೀವಿ. ಇಲ್ಲಿಂದ ನಮಗೆ ತಿನ್ ತಿಂತಕ್ಕಂಥ ಊಟ ಎಲ್ಲ ಕರಳಿಂದ ಹೊರಗಡೆ ಹೋಗೋಂಥ ಜಾಗ, ಕಿಡ್ನಿಗಳು, ಯೂರಿನರಿ ಎಲ್ಲ ಫಿಲ್ಟರ್ ಆಗ್ತಕ್ಕಂಥ ಜಾಗ, ಇದು ಶತ್ರುಸ್ಥಾನ, ಸಾಲ, ರೋಗ ಎಲ್ಲ ಅಂತೀವಿ. ಇಲ್ಲಿ ಏನಾದರೂ ಒಳಗಡೆ ಪಾರ್ಟ್ಸ್ ಕೆಟ್ಟೋದ್ರೆ ತುಂಬ ನಮ್ಗೆ ಆರೋಗ್ಯ ಏರುಪೇರು ಆಗ್ತದೆ. ಅದು ಅದಕ್ಕಾಗಿ ನಮಗೆ ಇದು ಮಿತ್ರನೂ ಹೌದು, ಶತ್ರುನೂ ಹೌದು. ಅದಕ್ಕೆ ನಾವು ಇದನ್ನು ತುಂಬ ಚೆನ್ನಾಗಿ ನೋಡ್ಕೊಬೇಕು. ಹಾಗಾಗಿ ಈ ಮೂರು ಭಾಗದಲ್ಲಿ ತುಂಬ ನಾವು ಹುಷಾರಾಗಿ ಆರೋಗ್ಯ ವಿಚಾರಕ್ಕೆ ಈ ಮೂರು ಭಾಗನೇ ನಮಗೆ ರಾಶಿ kundali ಡೇಂಜರ್ ಆಗಿ ನಮಗೆ ಕಾಡಿಸೋದು. ಇದಿಷ್ಟು ದೇಹಕ್ಕೆ ಅವರು ಮಾಡಿರ್ತಕ್ಕಂಥ ಒಂದು ರಾಶಿ ವಿಭಾಗ, ಕಾಲಪುರುಷನ ಅಂಗ ವಿಭಾಗ. ಒಂದನೆಯಿಂದ ಹಿಡಿದು ತಲೆಯಿಂದ ಹಿಡಿದು ಹನ್ನೆರಡನೇ ಭಾವದವರೆಗೂ ಕಾಲುವರೆಗೂ ತುಂಬ ಚೆನ್ನಾಗಿ ಅವರು ಅದನ್ನು ಡಿವೈಡ್ ಮಾಡಿಟ್ಟಿದ್ದಾರೆ. ಯಾರ ಜಾತಕದಲ್ಲಿ ಯಾವ ಒಂದು ಭಾವಾಧಿಪತಿಗಳು ತುಂಬ ಸ್ಟ್ರಾಂಗ್ ಆಗಿದ್ದಾರೋ ಆ ಭಾವದಲ್ಲಿರ್ತಕ್ಕಂಥ ದೇಹ ತುಂಬ ಸ್ಟ್ರಾಂಗ್ ಆಗಿರ್ತದೆ. ಕೆಲವರಿಗೆ ಮೂರನೇ ಮನೆ ತುಂಬ ಸ್ಟ್ರಾಂಗ್ ಆಗಿರುತ್ತೆ, ಮೂರನೇ ಮನೆ ಅಧಿಪತಿ ಮತ್ತು ಮೂರನೇ ಮನೆ ಇರ್ತಕ್ಕಂಥ ಗ್ರಹ ತುಂಬ ಸ್ಟ್ರಾಂಗ್ ಆಗಿದ್ದರೆ ಅವರಿಗೆ ಭುಜಬಲ, ಬಾಹುಬಲ, ಕುತ್ತಿಗೆ ಇವೆಲ್ಲ ಕೈಗಳ ಶಕ್ತಿ ಎಲ್ಲ ತುಂಬ ಸ್ಟ್ರಾಂಗ್ ಆಗಿರ್ತದೆ. ಯಾರಿಗೆ ನಾಲ್ಕನೇ ಮನೆ ಅಧಿಪತಿ ಚೆನ್ನಾಗಿರ್ತಾನೋ, ನಾಲ್ಕನೇ ಮನೆಯಲ್ಲಿರ್ತಕ್ಕಂಥ ಗ್ರಹ ಚೆನ್ನಾಗಿರ್ತದೋ ಅವ್ರಿಗೆ ಒಳ್ಳೆ ಮನೆ, ಒಳ್ಳೆ ತಾಯಿ ಪ್ರೀತಿ, ಒಳ್ಳೆ ಆಸ್ತಿ ಪಾಸ್ತಿ ಎಲ್ಲ ನಾಲ್ಕನೇ ಈ ಮೇಲೆ ಎದೆ ಭಾಗನೂ ತುಂಬ ಚೆನ್ನಾಗಿರುತ್ತೆ. ಗಂಡು ಮಕ್ಳಿಗಾದ್ರೂ ಅಷ್ಟೇ, ಹೆಣ್ಮಕ್ಳು ಹೆಣ್ಮಕ್ಳಿಗಾದ್ರೂ ತುಂಬ ಮುದ್ದು ಮುದ್ದಾದ ಗುಂಡಾದ ದಷ್ಟಪುಷ್ಟಾದ ಎದೆ ಭಾಗ ಅವ್ರಿಗೆ ಇರುತ್ತೆ, ಆರೋಗ್ಯವಂತವಾಗಿರ್ತಾರೆ, ಸೌಂದರ್ಯವಂತವಾಗಿರ್ತಾರೆ. ಮತ್ತು ಪಂಚಮದಲ್ಲಿ ಅಷ್ಟೇ, ಪಂಚಮಾಧಿಪತಿ ಚೆನ್ನಾಗಿದ್ದರೆ ಹೊಟ್ಟೆ ಭಾಗ ಚೆನ್ನಾಗಿರ್ತದೆ. ಹಾಗೆ ಅದೇ ರೀತಿ ಎಲ್ಲ ಭಾಗಗಳು ನೋಡ್ಕೊಂಡಾಗ ನಾವು ಯಾವ ಭಾವಪತಿ ವೀಕ್ ಆಗಿರ್ತಾನೋ, ನೀಚ ಆಗಿರ್ತಾನೋ ಆ ಭಾವ ನಮಗೆ ವೀಕ್ ಆಗ್ತದೆ. ಅಲ್ಲಿ ಅಲ್ಲೇನಾದರೂ ಆರೋಗ್ಯ ಸಮಸ್ಯೆ ಉಲ್ಬಣ ಆಗ್ತದೆ. ಇದು ಕಾಲಪುರುಷನ ಅಂಗವಿಭಾಗ. ಇನ್ನು ನೆಕ್ಸ್ಟ್ ತತ್ವಗಳ ವಿಚಾರಕ್ಕೆ ಬರೋದಾದ್ರೆ ನಮಗೆ ನಾವೇನು ಈ ಅಷ್ಟಮ ಎಂಟನೇ ಸ್ಥಾನಕ್ಕೆ ಕೊಟ್ಟಿದ್ದೀವಿ, ಇಲ್ಲಿ ಮರ್ಮಾಂಗ ಹಿಂದ್ಗಡೆ ಪೃಷ್ಠಭಾಗ ಮಲಮೂತ್ರ ವಿಸರ್ಜನೆ ಮಾಡ್ತೀವ, ಆ ಒಂದು ಮೂತ್ರ ವಿಸ ಮಲ ವಿಸರ್ಜನೆ ಮಾಡ್ತೀವಲ್ಲ ಆ ಜಾಗದಲ್ಲಿ ನಮಗೆ ಭೂತತ್ವ ಆಗ್ತದೆ. ಇನ್ನು ಬಂದು ಇಲ್ಲಿ ಜನನೇಂದ್ರಿಯ ಬಂದು ಏನು ಜನನೇಂದ್ರಿಯ ಅಂತೀವಲ್ಲ, ಇದು ಬಂದು ಮೂತ್ರ ವಿಸರ್ಜನೆ ಮಾಡೋದು, ಅದು ಜಲತತ್ವ. ಅದನ್ನ ಈ ಭೂತತ್ವನ ನಮಗೆ ಮೂಲಾಧಾರ ಚಕ್ರ ಅಂತೀವಿ. ಮೂಲಾಧಾರ ಚಕ್ರನ ಭೂತತ್ವದಲ್ಲಿ ನಾವು ಮಲಮೂತ್ರ ಮಲ ವಿಸರ್ಜನೆ ಮಾಡ್ತಕ್ಕಂಥ ಜಾಗ ಅದು ಅಷ್ಟಮ ಸ್ಥಾನ. ಅಷ್ಟಮ ಸ್ಥಾನಕ್ಕೆ ಭೂತತ್ವ ವಿಂಗಡಣೆ ಮಾಡಿದರೆ ಅದನ್ನು ಮೂಲಾಧಾರ ಚಕ್ರ ಅಂತ ಕರಿತೀವಿ. ಇನ್ನು ಏಳನೇ ಇದು ಇಲ್ಲಿ ಬಂದು ಸ್ವಾಧಿಷ್ಠಾನ ಜನನೇಂದ್ರಿಯ ಬಂದು ಜಲತತ್ವ ಆಗ್ತದೆ ಅದು. ಯಾಕೆಂದರೆ ಮೂತ್ರ ವಿಸರ್ಜನೆ ಮಾಡೋದು ನೀರಿನ ಅಂಶ ಎಲ್ಲ ವಿಸರ್ಜನೆ ಮಾಡೋದು ಅದು ಜಲತತ್ವ, ಗಟ್ಟಿ ಅಂಶ ಎಲ್ಲ ವಿಸರ್ಜನೆ ಮಾಡೋದು ಅದು ಭೂತತ್ವ. ಸೊ ಹಂಗಾಗಿ ಇದನ್ನ ಜಲತತ್ವನ ಸ್ವಾಧಿಷ್ಠಾನ ಚಕ್ರ ಅಂತ ಕರೀತಾರೆ.
ಮಣಿಪುರ ಚಕ್ರದಲ್ಲಿ ಇಲ್ಲೇನಾದರೂ ಸಮಸ್ಯೆ ಬಂದರೆ ಮಣಿಪುರ ಚಕ್ರ ಸಂಬಂಧಪಟ್ಟಿದ್ದು ಯಾರಿಗಾದ್ರೂ ಪೈಲ್ಸ್ ಆಗೋದು, ಓವರ್ ಹೀಟ್ ಆಕ್ಸೆಸ್ ಆಗೋದು, ಆ ಥರ ಹಿಂದ್ಗಡೆ ಏನಾದ್ರು ಸಮಸ್ಯೆ ಆದರೆ ಈ ಮಣಿಪುರ ಸಂಬಂಧ ಮೂಲಾಧಾರಕ್ಕೆ ಸಂಬಂಧಪಟ್ಟಿದ್ದು ಬೀಜಾಕ್ಷರ ಮಂತ್ರಗಳು ಅಧಿಪತಿ ದೇವತೆಗಳು ಬರ್ತದೆ. ಅವ್ರನ್ನ ನಾವು ಆರಾಧನೆ ಮಾಡೋದ್ರಿಂದ ಆ ಒಂದು ಭಾಗದ ಚ ಎಲ್ಲ ಆರೋಗ್ಯನ ಸುಧಾರಿಸ್ಕೋಬೋದು. ಅದೇ ರೀತಿ ಎಲ್ಲ ಚಕ್ರಗಳು ಅದೇ ರೀತಿ ಆಗುತ್ತದೆ. ಇನ್ನು ನೆಕ್ಸ್ಟು ಹೊಟ್ಟೆ ವಿಚಾರಕ್ಕೆ ಬರೋದಾದರೆ ನಮಗೆ ಹೊಟ್ಟೆ ಹಸಿವಾಗೋದು, ಇಲ್ಲಿ ಅಗ್ನಿದೇವ ಇರ್ತಾನೆ. ಯಾಕೆಂದರೆ ಹೊಟ್ಟೆ ಭಾಗದಲ್ಲಿ ಅಗ್ನಿ ಜಠರಾಗ್ನಿ ಇರ್ತದೆ, ಜಠರದಲ್ಲಿ ಹೆಚ್ಚು ಅಗ್ನಿ ಇರ್ತದೆ, ಅದು ನಾವು ತಿಂತಕ್ಕಂಥ ಊಟನ ಡೈಜೆಸ್ಟ್ ಮಾಡ್ತದೆ. ಹಾಗಾಗಿ ಇದು ಜಠರಾಗ್ನಿ ಆಗ್ತದೆ, ಅಗ್ನಿದೇವ ಅದಕ್ಕೆ ಅಧಿಪತಿ ಆಗ್ತಾನೆ. ಈ ಒಂದು ಹೊಟ್ಟೆ ಭಾಗದ ಮಣಿಪುರ ಚಕ್ರ ಅದಕ್ಕೆ ಅಧಿಪತಿ, ಮಣಿಪುರ ಚಕ್ರ ಇಲ್ಲಿ ಇರ್ತದೆ, ಅದಕ್ಕೆ ಅಗ್ನಿದೇವ ಅಧಿಪತಿ. ನೆಕ್ಸ್ಟ್ ಇನ್ನ ಅನಾಹುತ ಚಕ್ರ, ಅನಾಹುತ ಚಕ್ರ ಇಲ್ಲಿ ಎದೆ ಭಾಗದಲ್ಲಿ ಬರ್ತದೆ. ಮತ್ತೆ ಇಲ್ಲಿ ಮುಖ ಕುತ್ತಿಗೆ ಹತ್ರ ವಿಶುದ್ಧಿ ಚಕ್ರ. ಈ ವಿಶುದ್ಧಿ ಮತ್ತೆ ಅನಾಹುತ ಚಕ್ರ ಎರಡಕ್ಕೂ ಮಧ್ಯದಲ್ಲಿ ವಾಯು ವಾಯುದೇವನು ವಾಯುದೇವರ ಒಂದು ಇದು ಇಲ್ಲಿ ಭೂತತ್ವ, ಜಲತತ್ವ, ಇಲ್ಲಿ ಅಗ್ನಿತತ್ವ, ಇಲ್ಲಿ ಹೊಟ್ಟೆಯಲ್ಲಿ ಅಗ್ನಿತತ್ವ, ಎದೆ ಭಾಗ ಮತ್ತು ಕುತ್ತಿಗೆ ಭಾಗ ವಾಯುತತ್ವ ಇದು. ಯಾಕಂದ್ರೆ ನಾವಿಲ್ಲಿ ಉಸಿರಾಟ ಮಾಡೋದು, ಗಾಳಿ ತಕೊಳೋದು, ಇದು ಶ್ವಾಸಕೋಶಗಳು. ಶ್ವಾಸಕೋಶಗಳು ಅಂದ್ರೆ ಗಾಳಿ ತಕೊಳ್ತಕ್ಕಂಥದ್ದು. ಪ್ರಾಣಾಯಾಮ ಯೋಗಾಸನ ಮಾಡ್ತೀವಲ್ಲ, ಅದು ಇಲ್ಲಿಂದ ತಂದು ತಗೊಂಡು ಇಲ್ಲಿ ಬಂದು ಸ್ಟಾಕ್ ಮಾಡುತ್ತಾನೆ. ಅದಕ್ಕೆ ಇದು ವಾಯು ವಾಯು ಜಾಗ, ವಾಯು ಇರ್ತಕ್ಕಂಥ ಜಾಗ ಇದು. ಹೊಟ್ಟೆ ಬಂದು ಜಠರಾಗ್ನಿ ಅಗ್ನಿ ಇರ್ತಕ್ಕಂಥ ಜಾಗ, ಈ ಜನನೇಂದ್ರ ಬಂದು ಜಲ ಇರ್ತಕ್ಕಂಥ ಜಾಗ, ಜಲ ಹೋಗ್ತಕ್ಕಂಥ ಜಾಗ, ಹಿಂದ್ಗಡೆ ಬಂದು ಮೋಷನ್ ಹೋಗತಕ್ಕಂಥದ್ದು ಭೂತತ್ವ ಜಾಗ. ಇವು ಈ ಒಂದು ಚಕ್ರಗಳನ್ನ ನಾವು ಧ್ಯಾನ ಮಾಡೋದ್ರಿಂದ, ಬೀಜಾಕ್ಷರ ಮಂತ್ರದಲ್ಲಿ ಪಠನೆ ಮಾಡೋದ್ರಿಂದ ಈ ಭಾಗಗಳ ಒಂದು ಶಕ್ತಿ ನಾವು ಪಡ್ಕೋಬೋದು. ಇನ್ನು ನೆಕ್ಸ್ಟು ಆಜ್ಞಾ ಚಕ್ರ, ಹಣೆಯಲ್ಲಿರ್ತಕ್ಕಂಥ ಇದಿಲ್ಲ ಬಿಂದು ನಾವು ಕುಂಕುಮ ಮಾಡ್ತಕ್ಕಂಥ ಜಾಗ, ಇದು ಆಜ್ಞಾ ಚಕ್ರ. ಆ ಆಜ್ಞಾ ಚಕ್ರ ನಮಗೆ ಇಲ್ಲಿ ಮೇನ್ ಆಗಿ ಗುರು ಅಧಿಪತಿ ಬರ್ತಾನೆ. ಇಲ್ಲಿ ಆಜ್ಞಾ ಚಕ್ರಕ್ಕೆ ಧ್ಯಾನ ಮಾಡೋದು, ಮೆಡಿಟೇಷನ್ ಮಾಡೋದು, ದೇವ್ರ ಕುಂಕುಮ ಮಾಡ್ಕೊಳ್ಳೋದು, ಇಲ್ಲಿ ದೇವರು ನಮಗೆ ದರ್ಶನ ಕೊಡ್ತಾನೆ. ಹಾಗಾಗಿ ದೇವರ ಸ್ಥಾನ ಇದ್ದಂಗೆ ಇದು. ಅದಕ್ಕೆ ಇದು ಆಜ್ಞಾ ಚಕ್ರ ಪರಿಶುದ್ಧವಾಗಿ ಇಲ್ಲಿ ನಾವು ಅದನ್ನು ಧ್ಯಾನ ಮಾಡೋದ್ರಿಂದ ಈ ಒಂದು ಶಕ್ತಿ ಪಡ್ಕೋಬೋದು. ನೆಕ್ಸ್ಟ್ ಅದ್ರ ಮೇಲೆ ಬ್ರಹ್ಮಸ್ಥಾನ ಬರುತ್ತೆ. ಮೇಲೆ ಮನೆ ತಲೆಯ ಸುಳಿ ಹತ್ರ ಅದು ಸಹಸ್ರಾರ ಚಕ್ರ ಬರುತ್ತೆ. ಅದು ಬ್ರಹ್ಮನ ಭಾಗ, ಬ್ರಹ್ಮನ ಸ್ಥಾನ. ಅದು ಆಕಾಶ ತತ್ವ, ಆಜ್ಞಾ ಚಕ್ರ ಮತ್ತು ಮೇಲೆ ಸಹಸ್ರಾರಕ್ಕೂ ಎರಡಕ್ಕೂ ಲಿಂಕ್ ಆಗಿರೋದೇ ಆಕಾಶ ತತ್ವ. ಫೈನಲ್ ಆಗಿ ಇದು ಆಕಾಶ ತತ್ವ ನಮಗೆ ಇಲ್ಲಿಂದ ಮೋಕ್ಷ ಮುಕ್ತಿ ಸಿಗೋದು. ಈ ರೀತಿ ನಮ್ಮ ಜೀವಾತ್ಮ, ನಮ್ಮ ಆತ್ಮ ಒಂದೊಂದೇ ಒಂದೊಂದೇ ಚಕ್ರಗಳನ್ನ ಭೇದನೆ ಮಾಡ್ತಾ ಮೇಲಕ್ಕೆ ಹೋಗಿ ಮೇಲೆ ಹೀಗಾಗಿ ಆಕಾಶ ತತ್ವದಲ್ಲಿ ಸಹಸ್ರಾರು ಚಕ್ರದಲ್ಲಿ ನಮ್ಮ ಆತ್ಮ ಬಿಡುಗಡೆ ಹೊಂದಿದ್ರೆ ಆವತ್ತು ನಮಗೆ ಮೋಕ್ಷ ಸಿಗುತ್ತೆ, ಮುಕ್ತಿ ಹೊಂದುತ್ತೀವಿ. ಈ ರೀತಿಯಾಗಿ. ಹಾಗಾಗಿ ಇದಕ್ಕೆ ಈ ರೀತಿ ನಾವು ಮುಕ್ತಿ ಹೊಂದಬೇಕಂದ್ರೆ ಈ ಒಂದು ಗ್ರಹಗಳ ರಾಶಿಗಳ ಸಪೋರ್ಟ್ ಬೇಕು. ಅದಕ್ಕೆ ನಮ್ಮ ಜಾತಕನೂ ಅಷ್ಟೇ ಸುಂದರವಾಗಿರಬೇಕು, ಅಷ್ಟೇ ಬಲವಾಗಿರಬೇಕು. ಒಂದು ಸಣ್ಣ ಕಾಲ ಪುರುಷನ ಅಂಗ ವಿಭಾಗಕ್ಕೆ ಸಂಬಂಧಪಟ್ಟಿದ್ದು ಒಂದು ಚಾರ್ಟ್ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ದಯವಿಟ್ಟು ವಿಡಿಯೋ ಇಷ್ಟ ಲೈಕ್ ಮಾಡಿ, ನೀವು ಅಭಿಪ್ರಾಯನ ಕಮೆಂಟ್ ಮಾಡಿ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ತೆ, ಒಳ್ಳೆಯದಾಗಲಿ ಹೇಳಿರಿ.